ಹಂಗಾರೆ ಒಟ್ನಲ್ಲಿ ಚೆನ್ನಾಗಿ ಹೊಡೆದೆ ಹಂಗಾರೆ.
ಅವ್ನ್ ಬಂದು ಸತ್ತೋಗಿ ಅಂತ ಕೇಳೋದ ನಮ್ರಿಗೆ ಬಂದು ಹೆಂಗಿದ್ದು ಅಂತ.
ಆ ಆ ಹಂಗಾರೆ ಚೆನ್ನಾಗಿ ಕಾಪಿ ಹೊಡೆದೆ.
ಇಲ್ಲ, ನಾನು ಕಾಪಿ ಹೊಡೆಯಲ್ಲ ಕಣಪ್ಪ, ನಾವು ಪ್ರಾಂಪ್ಟ್.
ನಮಗೆ ಮೊನ್ನೆ ಬಂದು ಇಂಜಿನಿಯರ್ ಅವ್ನ್ ಬಂದು ಆಗ ಸತ್ತೋಗನು.
Hey guys, welcome back to new vlog.
ಕೇಳಿ ಹೆಂಗಿದ್ದ ಅಂತ.
Actually ಇವಾಗ ನೋಡಿ, ಈಗ ಕಾಲೇಜಲ್ಲಿ ಈಗ ವ್ಲಾಗ್ ಶುರು ಮಾಡ್ತಿದ್ದೀನಿ.
ನಮ್ ನವೀನ್ ವಿಡಿಯೋ ನಮ್ ನವೀನ್ ಶರತ್ ಫುಲ್ ಕಾಪಿ.
ಏನಕ್ಕೆ ಕ್ಯಾಮ
ನವೀನ್ ವಿಡಿಯೋ ಮಾಡಿ.
ಗೈಸ್, ಇವನೇ ನವೀನ ಅಂತ. ಏನಾದ್ರು ನಿನ್ನ ಸ್ಪೆಷಾಲಿಟಿ ಹೇಳು. ಹೆಂಗೆ ಹಾಲು ಕರಿತಾನೆ ಅಂದ್ರೆ ಹಸುಗಳ್ದು.
ಇವನು ಫ್ಯೂಚರ್.
ಸರಿ, ಬೈ ಗೈಸ್. ಈಗ ಆಕ್ಚುಲಿ ಈಗ ಮಧ್ಯಾಹ್ನ ಬೇರೆ ಊಟ ಏನೂ ಮಾಡಿರ್ಲಿಲ್ಲ, ಹೊಟ್ಟೆ ಬೇರೆ ಎಷ್ಟು ಹಸು ಆಗ್ತೈತೆ ಅಂದ್ರೆ. ಇವಾಗ ಒಂದು ಎಕ್ಸಾಮ್ ಮುಗಿಸ್ಕೊಂಡು ಈಗ ಮನೆ ಕಡೆ, ಮನೆ ಎಲ್ಲಿಗೆ ಹೋಗೋಣ ಈಗ?
ಫಸ್ಟು ಬಾ ತಿನ್ನಕ್ ಹೋಗೋಣ.
ಅದಕ್ಕೆ ತಿನ್ನಕ್ಕೇನೆ ಗೈಸ್, ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ತಡಿಲ್ಲ, ಹಾಕ್ತಿದ್ದೀನಿ ಫಸ್ಟೇ ಸುಸ್ತಾಗ್ತೈತೆ. ಲೋ ಹುಚ್ಚೆ ಬೇರೆ ಉಯ್ಬೇಕಣ ಅರ್ಜೆಂಟು.
ನೋ, ಈಗ ಬಂದು ಹೇಳು. ಅಲ್ಲ,
ಲೋ ಆ ಮಾಡ್ಲಾ? ಏ ಇಲ್ಲಿ ಬೇಡ ಗುರು, ರೈಸ್ ಐಟಮ್ ಏನೋ ತಿನ್ನೋಣ ಕಣ, ಬೆಳಿಗ್ಗೆನೂ ತಿಂದೆ.
ಮತ್ತೆ ತಡಿ, ಇನ್ನೇನು ತಿಂತೀಯ ಹೇಳು. ತಡಿ, ಇನ್ನೆಲ್ಲಿ ರೈಸ್ ಸಿಗುತ್ತೆ ಹೇಳು?
ಉಡುಪಿಗೆ ಹೋಗೋಣ ಹತ್ಲಾಗಿ.
ಉಡುಪಿಗೆ ಹೋಗಿ ಏನು ತಿಂತೀಯ?
ಗೈಸ್ ಮನೆಗೆ ಬಂದೆ, ಬ್ಯಾಗೆಲ್ಲ ಇಟ್ಟೆ, ಇವಾಗ ಊಟ ಮಾಡೋಣ ಅಂತ. ಇವಾಗ ಅಲ್ಲಿ ಗಜಾನನ ಮೆಸ್ಸು. ಮುಂಚೆ ನಾನು PUCಲಿ ಇರ್ಬೇಕಿದ್ರೆ ಒಂದೊಂದು ಟೈಮ್ ಅಲ್ಲೇ ಮಧ್ಯಾಹ್ನ ಹೊತ್ತು ಊಟ ಮಾಡ್ತಿದ್ದೆ. ಸೊ ಇವಾಗ ಅಲ್ಲಿಗೆ ಈಗ ಹೋಗಿ ಊಟ ಮಾಡೋಣ. ಹಂಗಾರೆ ನೀವು ಯಾರು ಊಟನೇ ಮಾಡಿಲ್ವಾ?
ಎಕ್ಸಾಮ್ ಬರತ್ತೆ, ಊಟ ಮಾಡ್ತಾರೆ.
ನಾವು ಫಸ್ಟು ಹೆಲ್ತ್ ಮುಖ್ಯ, ಆಮೇಲೆ ಎಕ್ಸಾಮು. ನೀನು ಹೆಲ್ತ್ ಚೆನ್ನಾಗಿದ್ರೆ ನೀನು ಎಕ್ಸಾಮ್ ಬರೆಯಕ್ಕೆ
ಅವಳೆ ನನಗಿದ್ದಾಳ ಹೇಳು.
ಇಲ್ವಾ? ಮತ್ತೆ ಇಲ್ವಾ? ಹಾ ಹೇಳೋ. ಗೈಸ್ ರೈಡರ್ಸ್ ನೋಡಿ ಇಲ್ಲಿ. Hi
I'm getting stronger, step by step. The clock is ticking, but there's no time for regrets.
Gajanana.
ಕಿಟಕಿ ಎತ್ತೀರಲ್ಲ, ಕಿಟಕಿ ಎತ್ತಿದ್ದೀರಾ?
ಆ ಕಿಟಕಿ ಹಚ್ಚಿಲ್ಲ, ವಿಂಡೋ ಹಾಕೆ, ವಿಂಡೋ ಕ್ಲೋಸ್ ಮಾಡಿದೆ.
ನಾವು ಕನ್ನಡದವ್ರು, ಕಿಟಕಿ ಎತ್ತಿದ್ದೀರಾ ಅಂತ.
ಕಿಟಕಿಗೂ ವಿಂಡೋಗೂ ತುಂಬಾನೇ ವ್ಯತ್ಯಾಸ ಇದೆ.
ಏನು ವ್ಯತ್ಯಾಸ ಐತೆ ಹೇಳು?
ಕಿಟಕಿಲಿ ಇದು ಇದ್ದಿರುತ್ತೆ ಈ ರಾಡ್ಗಳು, ವಿಂಡೋದ್ರಲ್ಲಿ ಇದ್ದಿರಲ್ಲ.
ಯಾವುದು?
ಗೈಸ್ ಇಲ್ಲಿ ಊಟ ಮಾಡೋಣ ಅಂತ ಬಂದೆ, ಆದ್ರೆ ಇಲ್ಲಿ ನೋಡಿದ್ರೆ ಊಟನೇ ಇಲ್ಲ, ಬರೀ ದೋಸೆ ಐಟಮ್ಸ್ ಐತೆ. ಇದು ಏನೇನು ಹೇಳಿದ್ರಿ?
ಎರಡು ಬೆಣ್ಣೆಕಾಳಿ, ಎರಡು ಸೈಡ್.
ಸೊ ಬೆಳಗ್ಗೆನೂ ದೋಸೆ ತಿಂದೆ, ನೆನ್ನೆ ಬೆಳಗ್ಗೆನೂ ದೋಸೆ ತಿಂದೆ.
ಏನು ಮಾಡೋಕ್ಕಾಗಲ್ಲ
ಈಗಲೂ ತಿನ್ನು, ಏನಾಗಲ್ಲ.
ನಮ್ಮ ಸರತ್ ಏನೋ ನೋಡ್ದವನೆ. ಬೆಣ್ಣೆ ಕಾಲಿ ಯಾರ್ಗೆ ಹೇಳಿದ್ದು?
ನಿಮ್ಮಿಬ್ರಿಗೆ.
ನಮ್ಮಿಬ್ರಿಗ.
I've been flying from town to town, from London to Taiwan.
ಚೆನ್ನಾಗಿದೆ. ಇವಾಗ ಬೆಳಗ್ಗೆನೂ ದೋಸೆ, ನೆನ್ನೆ ಬೆಳಗ್ಗೆನೂ ದೋಸೆ ತಿಂದು ತಿಂದು ಬೇಜಾರಾಗೋಗೈತೆ.
I've been all around the globe trying.
ಅವ್ನ ಲೆಕ್ಕದಲ್ಲಿ ಏನು ಬರೀಲೇಬಾರ್ದು ಕಣ. ನಿಜ ಕಣ,
ಏನೇನು ರಾಗು ರಾಗು ಹೋಗಿ ಓದಿರೋದಕ್ಕೆ.
ಏನು ಬರೀಲೇಬಾರ್ದು. ಆ ಮಟ್ಟಿಗೆ ಓದಿರೋದು ನಾನು.
ಹೌದಾ?
ಏನು ಓದಿಲ್ಲ ಕಣ.
ಮುಸ್ಲಮಾನೆ ಮತ್ತೆ ಫೋನ್ ಮಾಡಿದಾಗ ರಿವೈಸ್ ಮಾಡ್ಕೊತಿದ್ದೀನಿ ಅಂದೆ.
ಇಲ್ಲ, ಏನು ಓದೇ ಇರ್ಲಿಲ್ಲ ಬಾ.
ಏ ಓದಿಲ್ಲ ಕಣ.
ಇಬ್ರು ಕಾಟ್ ಬಿದ್ದಿರೋದಕ್ಕೆ ದೇವ್ರು ಒಳ್ಳೇದ್ ಮಾಡೈತೆ.
ಓ ಅಡ್ ಬಿದ್ದಿದ್ರಾ? ಫುಲ್ ಉದ್ದಿದ್ದ?
ಈಗ ನಮ್ಮ ಮನೇಲಿ ನಿಂದು ಪಾಲಿಸಿ ಗೊತ್ತಿಲ್ಲ ನಿಮ್ಗೆ, ನೀನ್ ಅಡ್ ಬಿದ್ರೆ ನೀನ್ ಪಕ್ಕ ಪಾಸು ಆ ಸಬ್ಜೆಕ್ಟ್.
ಹೌದಾ?
ನಮ್ಮ ಮನೇಲಿ ನಾವ್ ಅಡ್ ಬಿದ್ರೆ ಹೋಗಿರೋ ಸಬ್ಜೆಕ್ಟ್ ಎಲ್ಲ ಪಾಸು.
ಹಾ ಹಾ ಹಾ.
ನಮ್ಮನೇಲಿ ದೇವ್ರ ಐತ್ ಕಣಪ್ಪ.
ಗಣಪತಪ್ಪ ಕಾಪಾಡಪ್ಪ ಈ ಸಬ್ಜೆಕ್ಟು.
ಲೋ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ ನಡಿಲ್ಲ?
ನಡಿಲ್ಲ, ಆಯ್ತು.
ಅತ್ಲ ಹೋಗ್ ಬರೋಣ.
ಕಿಚನ್ ಕೈ ಮುಖ ಬರೋಣ.
ನಾನ್ ಬೆಳಗ್ಗೆನೆ ಹೋಗೋಣ ಅನ್ಕೊಂಡ್ರೆ ಅದು ಆಗಿಲ್ಲ ನೀನಾಗೆ.
ಗಾಡಿ ಹಾಕಕ್ಕೆ ಜಾಗ ಇರಲ್ವಲ್ಲ.
ಹ್ಞೂ ಕಣ.
ಏ, ಅಲ್ಲಿ ಹಿಂದೆ ಎಲ್ಲಾರು ಹಾಕನ್ ಬಾರವ. ಹೇಳವ.
ಇರೋ ಫಸ್ಟು ದೇವ್ರಿಗೆ, ಆಮೇಲೆ ನಾವೆಲ್ಲ.
To protect your soul. We are heroes tonight. We will fly above the sky. We are heroes tonight. Yeah.
ಎಲ್ಲವನಂತ ಲವ.
ಯಾಕೆ ಯಾವ
ಡಿಂಗ್ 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 ಬಾ. ಮತ್ತೆ ಸಿಕ್ಕಿದ್ಲ ಅವಳು, ಮಾತಾಡ್ಸ್ದವಳ?
ಯಾರಪ್ಪ?
ಅದೇ ಓ ಓ ತುಮಾರ ಲಡ್ಕಿ.
ಅಯ್ಯೋ, ಸುಮ್ ಸುಮ್ನೆ ನಾನು ಹೇಳ್ತೀಯಲ್ಲ, ನನಗೆ ಏನೋ ಗೊತ್ತಿಲ್ಲ.
ಕಟ್ ಮಾಡ್ಕ ಹೇಳ್ತೀನಿ.
ಲವಾಗೆ ಲವ್ ಒಂದ್ ಹುಡುಗಿ ಯಾರು ಗೊತ್ತಾ?
ಎಲ್ಲಿಗೆ?
ಲಾವಣ್ಯ.
ನನಗ್ ಗೊತ್ತಿಲ್ಲ, ನೀ ಹೇಳ್ಬೇಕು.
ಇರೋ ಒಂದ್ ನಿಮಿಷ, ಇಲ್ಲ ಮಾತಾಡಬ. ಯಾರು ಅವಳು? ಪಪಚ್ಚ ಯಾರು ನಿನ್ ಮುಂದೆ ಲವ? ಮೇಘ. ಹಾ, ಮೇಘನಾ? ಅದಕ್ಕೆ ಮುಚ್ಕೊಂಡು ಆಫ್ ಮಾಡಲ್ಲ. ಎಲ್ಲರೂ ಕೇಳ್ತಾರೆ ಕಣ್ಲ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನೋಡ್ಬಿಟ್ಟು.
ಮೇಘನ ಓಡ್ರೋ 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 ಓಡ್ರೋ, ಇದು ಸರ್ಜಾ ಆಟ.
ಇದು ಸರ್ಜಾ. ರಾಘು ಬಂದ ರಾಘು, CSC department Raghu.
ಏ, ಎತ್ ಮಾತಾಡೋ.
ಏ, ಮನೇಲಲ್ಲ ಕಣಯ್ಯ.
ಐ ಮತ್ ಮಾತಾಡೋ ಗಾಯ್ಸ್.
ಯಾರು ಏಮನ?
ಹುಡ್ಗಿ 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 ಫೋನ್ ಮಾಡ್ತಾವಳೆ,
ಹಂಸ ಹಂಸ.
ಏ ಹ್ಞೂ, ಹಾ ಹಾ, ಚಿರೋವಾರ್ ಹುಡ್ಗಿ.
ಅದಕ್ಕೆ ಲವ ಎತ್ತುತ್ತಿಲ್ಲ ಫೋನು. ಮತ್ತೆ ಎತ್ ಮಾತಾಡೋ.
ನಿಮ್ಮ ಹುಡ್ಗಿ ಹೆಸ್ರೇನು?
ನಮ್ಮ ಹುಡುಗಿ ಹಾಕ್ಲೆ ನಿನಗ್ ಫೋನ್ ಮಾಡ್ತಾಳೆ, ನನಗ್ ಮಾಡ.
ನಿಮ್ಮ ಹುಡ್ಗಿ ಹೆಸ್ರೇನು ಅಂತ ಕೇಳಿದ್ ನಾನು. ಧಾನ್ಯ, ಅಲ್ಲ ಧಾನ್ಯನ ಧನ್ಯನ ಯಾರೋ ಫೋನ್ ಮಾಡ್ತಾರೆ.
ಧನ್ಯ.
ಓ ಧನ್ಯ ಧನ್ಯ. ಹ್ಮ್.
ಹೌದಲ್ಲ ಚಿರು?
ಓ ಇವನ್ ಯಾರೇ ಇವನು?
ಅವಳ
ಧನ್ಯ, ಶುಂಠಿ ಬೆಳ್ಳುಳ್ಳಿ ಜೀರಿಗೆ
ಚಿರು, ಹೌದಲ್ಲ? ಧನ್ಯ ಶುಂಠಿ.
ಧನಿಯಾ, ಬೆಳ್ಳುಳ್ಳಿ, ಶುಂಠಿ, ಇನ್ನೇನಾರು ಹೇಳು, ಕೊತ್ತಂಬರಿ.
ಕೊತ್ತಂಬರಿ.
ನಮ್ ಗಂಡ ಮಧ್ಯರಾತ್ರಿಲಿ ಕೊತ್ತಂಬರಿ.
ಪುದೀನ.
ಕೊತ್ತಂಬರಿ ಕೊತ್ತಂಬರಿ ತರಕ್ ಹೋಗಿದ್ರು.
ಒಂದೂವರೆ ಕೊತ್ತಿಮೇರಿ ಸೊಪ್ಪನ್ನ ತರಕ್ಕೆ ಹೋಗಿದ್ರು.
ಕೊತ್ತಿಂಬರಿ ಸೊಪ್ಪು.
ಅದು ಒಂದೂವರೆಲ್ಲ ಅದು ಯಾವನ್ ಕೊತ್ತಂಬರಿ ಸೊಪ್ಪು ಮಾರ್ತಿದ್ನು.
ಯಾಕ್ಲ ನೀನ್ ಲಾಕ್ಡೌನ್ ಟೈಮಲ್ಲಿ ಮಾರ್ತಿರ್ಲಿಲ್ವಾ?
ಹಾ.
ಇಲ್ಲ ಕಣಪ್ಪ, ನಾವು ಕೊತ್ತಂಬರಿ ಸೊಪ್ಪೆಲ್ಲ ಮಾರಿಲ್ಲ.
ಮತ್ತೆ ಸಾಂಬಾರ್ ಸೊಪ್ಪು.
ಹ್ಮ್ ಹ್ಮ್ ನೀವು ಕರೆಕ್ಟು ಬೆಂಗಳೂರು ಸೈಡ್ ಹೋಗ್ಬಿಟ್ಟು ನೀನೇನಾದ್ರು ಸಾಂಬಾರ್ ಸೊಪ್ಪು ಅಂದ್ರೆ ಏನು ಅಂತಾರೆ, ಯಾವ ಸೊಪ್ಪು ಅಂತಾರೆ.
ಹಾ, ಓ ಹ್ಞೂ ಕಣ.
ನನಗೆ ಗೊತ್ತಿಲ್ಲ ಅಲ್ಲಿ.
ಮತ್ತೆ ನೋಡ್ದ, ನೀನಂತ ಹೆಡ್ಡ, ನೀನೆಂತ ಹೆಡ್ಡ ನೀನು.
ನೀನು ಹೆಡೆ ಬಾ.
ಗೈಸ್, ಇವಾಗ ಸುಮ್ನೆ ಒಂದ್ ರೌಂಡ್ ಟೋಲ್ ಹತ್ರಕ್ಕೆ ಈಗ ಹೋಗ್ಬಿಟ್ಟು ಬರ್ತಿದೀವಿ, ಅನ್ನೋ ಲೋಟ ಕಾಫಿ ಕುಡ್ಕ ಬರೋಣ ಅಂತ. ಗೈಸ್, ಈ ಸಾಂಗು ನಮ್ ರಾಗುದು ಫೇವ್ರೆಟ್ ಸಾಂಗು.
ನಮ್ ಸರತ್ ತೋರ್ಸು, ಮೂರತ್ತು ಮೊಬೈಲ್ ನೋಡ್ತಾನಲ್ಲ.
ಅವತ್ತು ಅಲ್ಲ, ಅವತ್ತು ಸಾಂಗ್ ಹಾಕಿದ್ಕೆ ರಾಘು ಈ ಸಾಂಗ್ ಹಾಕಿದ್ಕೆ ಯಾವ್ದೋ ಸಾಂಗ್ ಇದೋ ಏನೇನೋ ಹಾಕಿದ್ಯಾ ಅಂತ ಇದ್ದ.
ಸವ್ಯಪಾರ ರುದ್ರನ ಸೀರಗ
ಸಕ್ಕತ್ತಾಗ್ ಆಡ್ತೀಯ.
ಎಕ್ಸಾಮ್ ಎಲ್ಲ ಅವ್ನ್ ಕೇಳ್ಗೆಳೆಯ.
I I ತಡಿಲ ಗೈಸ್, ನಾವು ನನ್ನ ಲಾಸ್ಟ್ ವ್ಲಾಗ್ ಅಲ್ಲಿ ಹೇಳಿದ್ದೆ ಗೈಸ್, ಎಲ್ರು ಹಿಂಗೆ ಎಕ್ಸಾಮ್ ಮುಗಿಸ್ಕೊಂಡು ಒಂದು ಪ್ಲೇಸಿಗೆ ಹೋಗಿ ಬರ್ತಿದೀವಿ ಅಂತ. ಅವಾಗ ನಮ್ ಲವನು ಬರ್ತೀನಿ ಅಂತ ಒಪ್ಕೊಂಡಿದ್ದ, ಬಟ್ ಇವಾಗ ಅಲ್ಲಿಗೆ ಕೈ ಕೊಡ್ತಾವನೆ. ಕಮೆಂಟ್ ಅಲ್ಲಿ ಹಾಕಿ ಇವ್ನ್ ಬರ್ಬೇಕೋ ಬೇಡೋ ಅಂತ. ಏನಂತೀಯ ಲವ, ಬರ್ಬೇಕೋ ಬೇಡವಾ?
ಬರ್ತಾನ ಹೋಗ, ಬರ್ತಾನೆ.
ರಾಘವ್, ನಿಂಗೇನ್ ಅನ್ಸುತ್ತೆ?
ನೀನ್ ಫೋಕಸ್ ಲೈಟ್ ಆನ್ ಮಾಡು, ಆಫ್ ಮಾಡು. ಬರ್ಬೇಕು.
ಬರ್ಬೇಕು.
ನಿಮ್ಮ ಅಭಿಮಾನಿ ಅಣ್ಣ.
ಬರ್ಬೇಕು, ನಿಮ್ಮಂತವ್ರ ನಮ್ ಮನೆಗ್ ಬರ್ಬೇಕು.
ನಮ್ ಮನೆಗ್ ಬರ್ಬೇಕು.
We are heroes tonight.
Guys, ಇದು ಏನೋ ಟೋಲ್ ಹತ್ರಕ್ಕೆ ಬಂದ್ವಿ, ಆದ್ರೆ ಡೈರೆಕ್ಟ್ ಕೆಫೆ 75 ಕಡೆಗೆ ಈಗ ಬಂದಿದೀವಿ. ಚಲೋ. ಇವ್ ನೋಡಿ ಇಲ್ಲಿ ಕೆಫೆ ಹತ್ರ ಬಂದಿರೋದಕ್ಕೆ ತಲೆಲ್ಲ ಬಚ್ಕತಾನೆ. ಗೈಸ್, ಇಲ್ಲೆಲ್ಲ ಬಂದ್ವಿ, ಬಟ್
ಇಲ್ಲ, ನಾನ್ ನಿನಗೆ ಯಾವಾಗ್ಲೇ ಹೇಳೋಣ ಅನ್ಕಂಡೆ, ಈ ಕರ್ಕೊಬತ್ತಾರಲ್ಲ ಏನಕ್ಕೆ ಅಂತ ಸುಮ್ನಾದೆ.
ಕುಡಿತಿಲ್ಲವ ನೀನು? ಹೇಳ್ದೆ ನಿನ್ಗೆ ಗೊತ್ತಿತ್ತ ನಿಂಗೆ? ಮತ್ತೆ ಹೇಳ್ದಾಗ ತಾನೆ ಇಲ್ಲ ಬಾಟ ಆಟ.
ಅಲ್ಲ ಗುರು, ಅಲ್ಲಿಂದ ನಮ್ಮ ಮನೆಯಿಂದ ಟೋಲ್ ಹತ್ರಕ್ಕೆ ಒಂದೊಂದು ಕಾಫಿ ಕುಡ್ಕ ಬರೋಣ ಅಂತ ಅನ್ಕೊಂಡ್ವಿ. ಆದ್ರೆ ಇಲ್ಲಿ ಕಾಫಿ ರೇಟ್ ನೋಡಿದ್ರೆ 120 ರೂಪಾಯಿ. ಇಲ್ಲಿ ಆರಾಮಾಗಿ 10 ರೂಪಾಯಿಗೆ ಇಷ್ಟು ಕೊಡ್ತಾರೆ, ಅದೇ ಸಖತ್ತಾಗಿರೋದು ಗೊತ್ತಾ?
10 ರೂಪಾಯಿ ಇಲ್ಲಿ ಬಾ, ನಮ್ಮ ಮನೆಗೆ 20 ರೂಪಾಯಿ ಹಾಲು ತಗೊಂಡ್ರೆ 4-5 ಜನ ಕುಡಿಬೋದು.
120 ರೂಪಾಯಿ ಕಾಫಿ.
ಮುಂದೆ ಕೂತ್ಕೊಳ್ಳ ನೀನು ಚಕ್ರ ಕಪ್ಪ.
ರಾಘೋ ಲೋ, ಹಾ
ಮುಂದೆ ಮುಂದೆ ಕೂತ್ಕೊಳ್ಳ.
ಮುಂದೆ ಹೋಗ್ ನೀನು.
ಮುಂದೆ ಲೋ, ಹಂಗಾರೆ ಬಾರ್ಲ ಅಲ್ಲಿಗೆ ಹೋಗೋ, ನಾನು ಟೀ ಏನಾರು ತಾಳೋಣ, ಅಲ್ಲಿ ಟೀ ಚೆನ್ನಾಗಿರ್ತದೆ ಅಷ್ಟೇ.
ಅಯ್ಯ ಲಾಕ್ ಮಾಡಯ್ಯ.
ಲೋ ಚಿರು, ಅಲ್ಲಿ ಮುಂದೆ ಹೊಡಿಲ್ಲ, ಅಲ್ಲಿ ಟೀ ಏನಾರು ಕುಡಿಯೋಣ. ಲೋ ಟೀ ಹೇಳ ಕಾಫಿ ಹೇಳ?
ಕಾಫಿ ಬ್ರದರ್.
ನಂಗೇನ್ ಹೇಳ್ಬೇಡ ನಂಗೆ.
ಕಾಫಿ ಕುಡಿಲ್ಲ
ಕಾಫಿ ಹೇಳು. ನಂದು ಊಟ ಆಗೈತೆ, ನಂಗೆ ಕುಡಿಯಲ್ಲ.
ಎಷ್ಟು ಹಂಗಾರೆ?
ನಿನ್ನೆ ನಾವು 10:30 ಊಟ ಮಾಡಿ ಕಾಫಿ ಕುಡ್ದಿದ್ದೀವಿ.
ಹಾ ಗೊತ್ತಾ?
ಏ 5 ಕಾಫಿ ಹೇಳ್ತೀನಿ ಕುಡಿಲ್ಲ. ಸಣ್ಣ
ನಾಲ್ಕು ಕೇಳೆ, ನಂಗೆ ಕುಡಿಯಲ್ಲ.
ಅಂಟಿ 2 ಕಾಫಿ 2 ಲೆಮನ್ ಟೀ. ಹಾ ಹಾ ತಗತೀಯ ಲೆಮನ್ ಟೀ? ಏಯ್ ರಾಘೋ, ಲೆಮನ್ ಟೀ. ಹಾ ಮೆಸಲ ಕೊಡಿ. ಬಿಸಿ ಆಯ್ತಾ ಆಂಟಿ? ಇದು ಚಟ್ನಿ ಹಾಕಿ ಅಂತ.
We will fly above the sky. We are heroes.
ಮಳೆ ಬರ್ಬೇಕು ಗುರು.
ಹಾ ಮಳೆ ಬರ್ಬೇಕು, ಮನೆ ಮಳೆ ಬರ್ತಿರ್ಬೇಕಾದ್ರೆ ಲೋ ಮಳೆ ಯಾಕ್ಲಾ ಅಂತ್ಯಾ?
ಲವಾ ಫುಲ್ಲು.
ಲವನ್ ಕೊಡು.
ಅಲ್ಲಿ ಒಂದ್ ಕಾಫಿ 120 ರೂಪಾಯಿ ಅಂತ ತಕ್ಷಣ ಅದ್ರ ಬಲ್ಲು ಎಷ್ಟು ಜನಕ್ಕೆ ಅಯ್ಯೋ ಯಪ್ಪ.
ಇಲ್ಲ, ಅವ್ರಿಗೆ ಬಾಡಿಗೆನೂ ಅಷ್ಟೇ ಇರುತ್ತೆ. ಹೀರೋ ಇಲ್ಲಿ ಹೈವೇಗಳಲ್ಲಿ
ಒಂದ್ 80ನೋ ಅನ್ಕೊಂಡಿದ್ದೆ ಕಣ ನಾನು, ಅದಕ್ಕೆ ಅವಾಗ ಚೆಕ್ ಮಾಡೋ ಪಕ್ಕ ಬಂದಿದ್ದೆ ನಾನು, ಅವ್ನ್ ಬಂದಿದ್ದ.
ಇದೆಯಾ?
ಬಂದಿದ್ರಲ್ಲ, ನೋಡ್ಬಿಟ್ಟು ನಗಾಡ್ತಿರಲ್ಲ, ಸ್ಮೈಲ್ ಮಾಡ್ತಿರ್ಲಿಲ್ಲ
ಚೆಕ್ ಮಾಡ್ದ
ಚಕ್ರಮ ಇವರೇ ಬಂದಿದ್ದ.
ನನ್ನ.
ಗೈಸ್, ಲೆಮನ್ ಟೀ ಸಖತ್ತಾಗೈತೆ ಮಾತ್ರ ಲೆಮನ್ ಟೀ.
ಹಾಗೆ ಆಯ್ತು ಆಲ್ರೆಡಿ.
ತಗೊಳೋದಲ್ವೆಲ್ಲ ಲಲ್ಲಿ ನೀನು ಲೆಮನ್ ಟೀ?
ನಾನು ಊಟ ಮಾಡಿ.
ವೆದರು ಸೈಕ್ ಐತೆ, ತಣ್ಣ ಗಾಳಿ ಬೇರೆ ಬೀಸ್ತೈತೆ, ಅಲ್ಲಿ ಬೇರೆ ಲೈಟ್ ಲೈಟಾಗಿ ಮಿಂಚ್ತೈತೆ.
ಚಳಿ ಚಳಿ ಐತೈತೆ.
ಈ ಗಾಳಿಗೂ ಈ ಥರ ಬಿಸಿ ಬಿಸಿ ಟೀ ಏನಾರು ಕುಡಿಯೋಕ್ಕೂ ಆಹಾ ಒಳ್ಳೆ ಮಜಾ ಗುರು.
Feel like a dynamite.
Phone ಅಂತ ಇವ್ರಲ್ಲ ಅಂತ ಇದ್ದಾಗಲೂ ಒಂದ್ ರಿಂಗಿಗೆ ಎತ್ತಲ್ವಂದ ಇದ್ದಾಗ ಕೈಯಲ್ಲಿ.
ಇಲ್ಲ ಕಣಪ್ಪ, ಯಾವತ್ತೂ ಎತ್ತಿಲ್ಲ.
ನಾನೊಂದ್ ರಿಂಗಿಗೆ
ಬರೀ ಅವಳು ಮಾತ್ರ ಎತ್ತಿತ್ತಾನೆ, ಅದೇ ಅವಳು.
ಯಾರಪ್ಪ? ಸುಮ್ಮನೆ ಯಾರ್ದಾದ್ರು ಹೆಸರು ಹೇಳ್ತಾನೆ. ಇವನ್ ನೋಡಿದ್ರೆ ಧನ್ಯ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಅಂತಾನೆ. ಹಾ.
ಫ್ಲಾಶ್ ಹಾಕ್ತಿಲ್ವಾ?
ನಿನ್ ಫೋಕಸ್ ಲೈಟ್ ಆನ್ ಆಗಿಲ್ಲ.
ಹ್ಞೂ, ನೀನೇ ಬೇಡ ಅಂದಲ್ಲ.
ಹಾ.
Focus light.
ಹ್ಞೂ, ಹಂಗೆ ಒಂದು ಕಾಫಿ ಕುಡ್ಕೊ ಬರೋಣ ಅಂತ.
ಯಾಕಪ್ಪ ನಾ ಕುದ್ರೆ ಕತ್ತೆ ಐತೈತೆ.
ಅಲ್ಲಿ.
ಒಂದು ದಿನ ಗೈಸ್, ನಾನು ಒಂದು ದಿನ ನನ್ಗೆ ಯಾಕೆ ಗೊತ್ತಾ, ನಾನು ನಂಬೋದು ಬೆಲೆ ಕೊಡೋದು ನಮ್ಮ ಮನೇಲಿ. ಒಂದು ದಿನನೂ ನಾನು ಹೇಳ್ದಲೆ ಕೇಳ್ದಲೆ ಮನೆಯಿಂದ ಹೋಗಿಲ್ಲ ಗೈಸ್.
ಸೌಂಡ್ ಕಡಿಮೆ ಕೊಟ್ಟಾದ್ರೆ ಹೇಳು.
ಯಾಕೆ ಹೇಳೋಣ, ನಾನು ನಿನಗೆ ಹೇಳ್ತಿರೋದು.
ಯಾಕೆ ಪಾಪ ತಲೆನೋವಾ?
ಲೈಟಾಗಿ.
ನಿನ್ ಬಗ್ಗೆ ಯೋಚನೆ ಮಾಡಿದ್ ನಮಗೆ ತಲೆನೋವು ತಂದಲ್ಲ ಹೇಳು.
ನಿನಗೆ ಏನು ಅನ್ನಿಸ್ತು ಅದು ಕರೆಕ್ಟಾಗಿ ಹೇಳ್ಬೇಕು. ಹಾಂ, ಆಯ್ತಾ?
ನಾನು ನಿನ್ನಲ್ಲ,
ಹ್ಞೂ, ಹೇಳು ಇಷ್ಟೇ.
ನಂಗೆ ಇಷ್ಟ ಆಗ್ಲಿಲ್ಲ, ಇಷ್ಟ ಆಗ್ಲಿಲ್ಲ.
ಹಾಂ, ನಾನಪ್ಪ
ಏನು ಕಾರಣ ಏನು ಬೇಕು?
ಹಿಂಗೆ ನಿಲ್ಸೋದು ಹೆಂಗಿದೆ? ಜಾಗ ಎಲ್ಲಿ ಉಳೀತು?
ಪಾಪ
ಏನಕ್ಕೆ ಬೇಕು ಜಾಗ ನಿಮ್ಗೆ ಹೇಳು. ಅಲ್ಲ ಅಲ್ಲ, ವಿಚಾರ ಹೇಳು.
ಅಂದರೆ ಕ್ಲೀನಾಗಿ ಇಲ್ಲಿ ಓಡಾಡಕ್ಕೂ ಹಿಂಸೆ ಪಾಪ. ನೋಡಿ ಒಂದ್ಸಲ ಮತ್ತು ನೋಡಿದ್ರು ಒಳ್ಳೆ ಗೊತ್ತಾಗ್ತೈತೆ.
ಹಿಂಗ ಹಿಂಗೆ ಹೆಂಗೋ ನಿಲ್ಸಿದ್ದಕ್ಕೆ ನಾವು ಒಪ್ಕೋಬೇಕು ಅನ್ನಂಗೆ.
ಹೌದಾ? ಹಂಗಾರೆ ಬೇಡ,
ಫಸ್ಟ್ ಇತ್ತಲ್ಲ ಅದೇ ಚೆನ್ನಾಗಿತ್ತು.
ಹಂಗೆ ಮಾಡೋಣ, don't worry.
ಇದು ಒಂಥರ ಇಕ್ಕಟ್ಟಾದಂಗೆ, ಗಾಡಿಗಳೆಲ್ಲ ಇಕ್ಕಟ್ಟು. ಏನ್ ಓಡಾಡಕ್ ಬೇಡವಾ ಅಂತ.
ಮಾಡಲ್ಲ, ಈಗಲೂ ಹಂಗೆ ಹಾಕ್ಬೋದು. ಅದೇನೋ ಇಲ್ಲ, ಹಿಂಗೆ ಹಿಂಗೆ ಹೆಂಗೈತೆ ಹಂಗೆ ಹಾಕ್ಬೋದು.
ಅದನ್ನ ಗಾಡಿಗಳೆಲ್ಲ
ಗೈಸ್, ನಮ್ಮಪ್ಪ ಈಗ ಸ್ವಲ್ಪ ಕಾರ್ ಜಾಗ ಚೇಂಜ್ ಮಾಡೋರೆ. ಕಾರ್ ಅವಾಗ ಮುಂಚೆ ಸ್ವಲ್ಪ ಇನ್ನೂ ಮುಂದಕ್ಕೆ ನಿಲ್ತಿತ್ತು, ಬಟ್ ಇವಾಗ ಮುಂದೆ ನಿಲ್ಲಲ್ಲ.
ಒಂದೆರಡು.
ಏನಕ್ಕಂದ್ರೆ ಇಲ್ಲಿ ಮುಂದ್ಗಡೆ ಬೈಕ್ಗಳು ನಿಲ್ಸೋರೆ ನೋಡಿ ಇಲ್ಲಿ,
ನಾನೇನ್ ಅನ್ಕಂಡೆ ಗೊತ್ತಾ, ಹಿಂಗ್ ಹಿಂಗ್ ನಿಲ್ಲಿಸ್ತೀರಾ ಅಂತ.
ನೋಡಿ ಇಲ್ಲಿ, ಇಲ್ಲಿ ಇಲ್ಲಿ ನಿಲ್ಸೋರೆ ಬೈಕ್ಗಳು. ಹಂಗಾಗಲ್ಲ ಬಿಡು, ಹಂಗಾಗಲ್ಲ.
ಅದು 800 ಆದ್ರೆ ಹಂಗೆ ನಿಲ್ಲಿಸ್ಬೋದು.
ಹ್ಞೂ,
ನಿಂಗೆ ಇಷ್ಟ ಆಯ್ತಾ?
ಇಲ್ಲಪ್ಪ, ನಾನು ಹೇಳ್ದೆ ಪಪ್ಪಂಗೆ.
ಇಲ್ಲ ಇಲ್ಲ, ಅವ್ನು ಅವಾಗಲೇ ಅಂದ ಇದು ಸರಿ ಬರಲಿಲ್ಲ ಅಂತ.
ಇಲ್ಲಿ ಜಾಗ ವೇಸ್ಟು, ಇಲ್ಲಿ ಎರಡು ಗಾಡಿ ನಿಲ್ಸ್ಕೋಬೋದು.
ಅದು ಪಪ್ಪ ಅದನ್ನಂತೂ ಆದ್ರೂ ವೇಸ್ಟ್ ಅದು. ಗಾಡಿ ಸಿಲಿಂಡ್ರ್ ಇಟ್ಕೊಳ್ಳೋಣ ಅಂತ ಅಲ್ಲಿ ಪಪ್ಪ.
ಪಪ್ಪನ ಐಡಿಯಾ ಹಂಗೆ, ಪಪ್ಪನ ಒಂಥರ ಐಡಿಯಾ ಅಲ್ವೇನ ಚಾರ್ಲಿ? ಅವ್ನು ನನ್ನ ಹೆಂಗೆ ನೋಡ್ತಾವನೆ, ಪಪ್ಪನ ಅಂತಿದ್ಯಾ ಅಂತ ನೋಡ್ತಾ ಇರೋದು.
ಹ್ಞೂ,
ಅಲ್ಲೇನು ಪಪ್ಪ ನನ್ನಂಗಲ್ವಾ? ಬಾ ಇಟ್ಕೊಂಡೆ ಇಲ್ಲ.
ತಡಿ, ಬೆಲ್ಲ ಇಟ್ಕೊಂಡಿಲ್ಲ, ಬೆಲ್ಟಲ್ಲಿ ಇಟ್ಕೊತೀನಿ ತಡಿ.
ಗೈಸ್, ಇವಾಗ ಮತ್ತೆ ಮುಂಚೆ ಶೆಡ್ ಹೆಂಗಿತ್ತು, ಇವಾಗ ಸೇಮ್ ಈಗ ಅದೇ ಥರ ಈಗ ನಮ್ಮಪ್ಪ ಮಾಡ್ತವ್ರೆ. ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಇನ್ಸ್ಟಾಗ್ರಾಮಿಂದ ನನ್ನ ಚಾನಲ್ಗೆ ಬಂದಿದ್ದೀರಾ, ಅಂದರೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದೀರಾ, ಅವರು ಇವಾಗ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಬಂದಿದ್ದೀರಾ ಅಂತ, ಅಂದರೆ ಇನ್ಸ್ಟಾಗ್ರಾಮ್ ನೋಡ್ಕೊಂಡು. Okay guys, thank you for watching. ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ.
I've been flying from town to town, from London to Taiwan. I've been all around the globe trying to protect your soul.